ಹಲೋ ಸ್ನೇಹಿತರೆ, welcome back to Shubha channel. Pitrupaksha ಅಮಾವಾಸ್ಯೆ ಅಥವಾ ಮಹಾಲಯ ಅಮಾವಾಸ್ಯೆ ನಮಗೆ ಅಕ್ಟೋಬರ್ 2ನೇ ತಾರೀಕು ಬಂದಿದೆ. ಅಕ್ಟೋಬರ್ 1ನೇ ತಾರೀಕು ಅಮಾವಾಸ್ಯೆ ಶುರು ಆಗುತ್ತೆ. ಸೂರ್ಯೋದಯದ ಗಣನೆಗೆ ತಗೊಂಡು ನಾವು ಆಚರಣೆ ಮಾಡಬೇಕಾಗಿರೋದು ಅಮಾವಾಸ್ಯೆಯನ್ನು 2ನೇ ತಾರೀಕು ಆಚರಣೆ ಮಾಡಬೇಕಾಗತ್ತೆ. ಯಾರೆಲ್ಲ ಪಿತೃಗಳಿಗೆ ತರ್ಪಣ ಕೊಡಬೇಕು, ಪಿತೃ ದೋಷ ಇತ್ತು ಪರಿಹಾರ ಮಾಡ್ಕೊಬೇಕು, ಅಥವಾ ಪಿತೃಗಳ ಫೋಟೋ ಇಟ್ಟು ಮನೇಲಿ ಪೂಜೆ ಮಾಡೋ ಹಾಗಿದ್ರೆ ನೀವು ದಕ್ಷಿಣದ ಕಡೆಗೆ ನೀವು ಅಂದರೆ ದಕ್ಷಿಣದ ಗೋಡೆಗೆ ಪಿತೃಗಳ ಫೋಟೋವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ಎಷ್ಟು ಗಂಟೆಗೆ ಪೂಜೆ ಮಾಡಬೇಕು ಅನ್ನೋದಾದರೆ ನೀವು 12:30ರಿಂದ 3:30 ಒಳಗಡೆ ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಪಿತೃಗಳ ಪೂಜೆ ಯಾವಾಗಲೂ ಮಧ್ಯಾಹ್ನದ ಸಮಯದಲ್ಲೇ ಮಾಡ್ಕೊಬೇಕಾಗತ್ತೆ. 12 ಗಂಟೆಯಿಂದ 3:30 ಒಳಗಡೆ ಪಿತೃಗಳ ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಇನ್ನು ಸಾಯಂಕಾಲ ಅಥವಾ ರಾತ್ರಿ ಸಮಯದಲ್ಲಿ ನೀವು ನಾಯಿಗೆ ಯಾವ ಒಂದು ವಸ್ತುವನ್ನು ತಿನ್ನಿಸ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ನಿಮಗೇನಾದರೂ ಕಪ್ಪು ನಾಯಿಗೆ ಏನಾದರೂ ಈ ವಸ್ತುವನ್ನು ತಿನ್ನಿಸಿದ್ರೆ ನಿಮಗೆ 7.5 ಪ್ರಭಾವ ಅನ್ನೋದು ಕಡಿಮೆ ಆಗುತ್ತೆ. ಶನಿ ದೋಷ ಇತ್ತು ಅಂದರೆ ಅದು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಏನ ಯಾರೆಲ್ಲ ಪಿತೃ ದೋಷದಿಂದ ಬಳಲ್ತಾ ಇದ್ದೀರಾ, ಏನೇ ಕಷ್ಟಪಟ್ಟರು ನಮ್ಮ ಮನೆ ಯಾಕೋ ಏಳ್ಗೆನೇ ಆಗ್ತಾ ಇಲ್ಲ, ನಮ್ಮ ಮನೇಲಿ ದುಡ್ದಿದ್ದು ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಕಷ್ಟದ ಮೇಲೆ ಕಷ್ಟ ಹೆಚ್ಚಾಗ್ತಾನೇ ಇದೆ, ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಕಾಡ್ತಾ ಇದೆ, ಅಥವಾ ಮದುವೆ ಆಗ್ತಾ ಇಲ್ಲ ಮಕ್ಕಳಿಗೆ, ಅಥವಾ ಮದುವೆ ಆಗಿದೆ ಮಕ್ಕಳು ಆಗ್ತಾ ಇಲ್ಲ, ಸಂತಾನ ಭಾಗ್ಯ ಇಲ್ಲ ಅನ್ನೋದಾಗಲಿ, ಅಥವಾ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅಡೆತಡೆಗಳು ಹೆಚ್ಚಾಗ್ತಾ ಇದೆ ಅನ್ನೋದಾಗಲಿ, ಅಥವಾ ಕೆಲ್ಸಕ್ಕೆ ಹೋಗ್ತಿದ್ದೀನಿ, ಕೆಲಸದಲ್ಲಿ ಏನೂ ನನಗೆ ಆಗ್ತಾ ಇಲ್ಲ, ಒಂದು ಪ್ರಮೋಷನ್ ಆಗ್ತಾ ಇಲ್ಲ, ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ನಾನು ಇಷ್ಟಪಟ್ಟಂಥ ಕೆಲಸ ಸಿಗ್ತಾ ಇಲ್ಲ ಅನ್ನೋರಾಗಲಿ, ಎಂತಹ ಸಮಸ್ಯೆ ಇದ್ದರೂ ಕೂಡ ನೀವು ಪಿತೃಪಕ್ಷದ ದಿನ ನಾಯಿಗೆ ಈ ಒಂದು ವಸ್ತುವನ್ನು ತಿನ್ನಿಸೋದ್ರಿಂದ ಯಾವುದೇ ಒಂದು ದೋಷ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಆ ವಸ್ತು ಯಾವುದು ಅನ್ನೋದಾದರೆ ಗೋಧಿ ಹಿಟ್ಟಿನಿಂದ ಮಾಡಿದ ಚಪಾತಿ ಅಥವಾ ರೊಟ್ಟಿ. ಇನ್ನು ನೀವು ಗೋಧಿ ಹಿಟ್ಟು ಕಲಸೋ ಟೈಮಲ್ಲಿ ನೀವು ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಂಡು ಗೋಧಿ ಹಿಟ್ಟನ್ನು ಕಲಸಬೇಕಾಗತ್ತೆ. ಸಿಹಿಯಾದ ರೊಟ್ಟಿಯನ್ನು ನಾವು ರೆಡಿ ಮಾಡಬೇಕಾಗತ್ತೆ. ಚಪಾತಿ ಆದರೂ ಪರವಾಗಿಲ್ಲ ಅಥವಾ ರೊಟ್ಟಿ ಆದರೂ ಪರವಾಗಿಲ್ಲ, ನೀವು ಅದಕ್ಕೆ ಬೆಲ್ಲವನ್ನು ಮಿಕ್ಸ್ ಮಾಡಿ ಸ್ವಲ್ಪ ಸಿಹಿಯಾದ ರೊಟ್ಟಿಯನ್ನು ರೆಡಿ ಮಾಡಬೇಕಾಗತ್ತೆ. ನಂತರ ನೀವು ದೇವ್ರ ಮನೇಲಿ ಇಟ್ಟು ನೀವು ಮಹಾಲಕ್ಷ್ಮಿಯ ಫೋಟೋ ಮುಂದೆ ಇಟ್ಟು ಅಮ್ಮನನ್ನು ಬೇಡ್ಕೊಬೇಕು. ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಬೇಡ್ಕೊಬೇಕಾಗತ್ತೆ. ನಂತರ ಆ ರೊಟ್ಟಿ ಮೇಲೆ 1 ಟೀ ಸ್ಪೂನ್ ಆಗಷ್ಟು ಸಾಸಿವೆ ಎಣ್ಣೆಯನ್ನು ಹಾಕಿ ಅದರ ಮೇಲೆ ಮತ್ತು ಕಪ್ಪು ಬೆಲ್ಲ, ನಿಮಗೇನಾದರೂ 7.5 ಪ್ರಭಾವ ತುಂಬಾ ಹೆಚ್ಚಾಗಿತ್ತು, ನಾನು ತುಂಬಾ ಕಷ್ಟಪಡ್ತಾ ಇದ್ದೀನಿ ಅಂದರೆ ಕಪ್ಪು ಬೆಲ್ಲ ಬರುತ್ತಲ್ಲ, ಆ ಕಪ್ಪು ಬೆಲ್ಲವನ್ನು ಆ ಚಪಾತಿ ಮೇಲೆ ಅಥವಾ ರೊಟ್ಟಿ ಮೇಲೆ ಹಾಕಿ ನಂತರ ನೀವು ಪೂಜೆ ಎಲ್ಲ ಆದಮೇಲೆ ತೊಗೊಂಡೋಗಿ ನಾಯಿಗೆ ತಿನ್ನಿಸ್ಬೇಕಾಗತ್ತೆ ಸ್ನೇಹಿತರೆ. ಅದರಲ್ಲೂ ನಿಮಗೆ ಈ ದಿನಗಳಲ್ಲಿ ಅಂದರೆ ಅಮಾವಾಸ್ಯೆಯ ದಿನಗಳಲ್ಲಿ ಕಪ್ಪು ನಾಯಿಗೇನಾದರೂ ನೀವು ರೊಟ್ಟಿಯನ್ನು ತಿನ್ಸಿದ್ರಿ, ಚಪಾತಿಯನ್ನು, ಸಿಹಿಯಾದ ಚಪಾತಿಯನ್ನು ತಿನ್ಸಿದ್ರೆ ನಿಮ್ಮ ಜೀವನದಲ್ಲಿ ಅಡೆತಡೆಗಳು ದೂರ ಆಗುತ್ತೆ, ನಿಮ್ಮ ಕಷ್ಟಗಳು ದೂರ ಆಗುತ್ತೆ, ಶನಿ ಪ್ರಭಾವ ಅನ್ನೋದು ದೂರ ಆಗುತ್ತೆ. ಕಪ್ಪು ನಾಯಿಗೆ ಕೊಡಬೇಕಾ, ಬೇರೆ ನಾಯಿಗೆ ಕೊಡಬಾರ್ದ ಅಂದರೆ ಖಂಡಿತ ಕೊಡ್ಬೋದು. ನಿಮಗೆ ಕಪ್ಪು ನಾಯಿ ಜೊತೆ ಬೇರೆ ನಾಯಿಗಳಿಗೂ ಕೂಡ ಕೊಡ್ಬೋದು ಸ್ನೇಹಿತರೆ. ಕಪ್ಪು ನಾಯಿ ಒಂದಕ್ಕೆ ಕೊಡಿ ಅಂತ ಹೇಳ್ತಾ ಇಲ್ಲ, ಕಪ್ಪು ನಾಯಿ ಜೊತೆನೂ ಬೇರೆ ನಾಯಿಗಳಿಗೂ ಕೊಡಿ. ಆದರೆ ಹೆಚ್ಚು ಹೆಚ್ಚು ಆದಷ್ಟು ನೀವು ಈ ದಿನಗಳಲ್ಲಿ ನೀವು ನಾಯಿಗಳಿಗೆ ರೊಟ್ಟಿಯನ್ನು ಕೊಡೋದು, ಅದೇ ಥರ ಹಸುಗಳಿಗೂ ಕೂಡ ನೀವು ಈ ರೀತಿಯಾಗಿ ಬೆಲ್ಲವನ್ನು ಹಾಕಿ ಈ ದಿನ ಚಪಾತಿ ರೊಟ್ಟಿಯನ್ನು ತಿನ್ನಿಸೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ಮನೇಲಿ ನಾವು ನಾಯಿ ಸಾಕಿದಿರಿ, ಅದಕ್ಕೆ ಮಾತ್ರ ಕೊಟ್ಟರೆ ಸಾಕಾ, ಬೀದಿ ನಾಯಿಗೆ ಕೊಡಲಿಲ್ಲ ಅಂದರೆ ಪರವಾಗಿಲ್ವಾ ಅನ್ನೋದಾದರೆ ಇಲ್ಲ, ನೀವು ಬೀದಿ ನಾಯಿಗೆ ಕೊಡಲೇಬೇಕಾಗತ್ತೆ. ನಿಮ್ಮ ಮನೆ ನಾಯಿಗಂತೂ ಡೈಲಿ ಊಟ ಹಾಕೇ ಹಾಕ್ತೀರ, ಆದರೆ ಬೀದಿ ನಾಯಿಗಳಿಗೂ ಕೂಡ ನೀವು ಅಟ್ಲೀಸ್ಟು ವಾರದಲ್ಲಿ ಒಂದಿನನೋ ಎರಡು ದಿನನೋ ಈ ರೀತಿಯಾಗಿ ನೀವು ಹಾಕ್ತಾ ಬನ್ನಿ. ನಿಮಗೆ ಏನಿದೆಯೋ ಅದನ್ನೇ ಹಾಕಿ, ರೊಟ್ಟಿ ಹಾಕಬೇಕು. ಈ ದಿನ ನೀವು ರೊಟ್ಟಿ ಹಾಕಿ, ಬೇರೆ ದಿನ ರೊಟ್ಟಿ, ಚಪಾತಿ, ಅನ್ನ ಏನಿದೆಯೋ ಅದನ್ನು ಹಾಕ್ತಾ ಬನ್ನಿ. ತೀರ ಹಳಸಿರೋದು, ಕೆಟ್ಟಿರೋದೆಲ್ಲ ಹಾಕಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಅದಕ್ಕೆ ಅಂತಲೇ ರೆಡಿ ಮಾಡಿ ನೀವು ಹಾಕಬೇಕಾಗತ್ತೆ. ಆಗ ನಿಮಗೆ ದೋಷ ಪರಿಹಾರ ಆಗುತ್ತೆ. ನೀವು ಉಳಿದಿರೋದು ಅಥವಾ ಕೆಟ್ಟಿರೋದೇನಾದರೂ ಹಾಕಿದ್ರೆ ಅದರಿಂದ ದೋಷ ಹೆಚ್ಚಾಗುತ್ತೆ ಹೊರತು ಯಾವುದೇ ರೀತಿಯ ಕಡಿಮೆ ಆಗಲ್ಲ. ನೀವು ನಾಯಿಗೆ ಗೋಧಿ ಹಿಟ್ಟನ್ನು ಕಲಸಿ ಅದರಲ್ಲಿ ಬೆಲ್ಲ ಹಾಕಿ ಕಲಸಿ ನೀವು ಅದರಿಂದ ಚಪಾತಿ ರೊಟ್ಟಿ ಮಾಡಿ ನೀವು ನಾಯಿಗೆ ಕೊಡಬೇಕಾಗತ್ತೆ. ಇನ್ನು ಈ ದಿನ ದಾನಗಳು ಕೂಡ ತುಂಬಾ ಶ್ರೇಷ್ಠ. ಯಾರಾದರೂ ನಿರ್ಗತಿಕರಿಗೆ ದಾನವನ್ನು ಕೊಡೋದಾಗಲಿ ಅಥವಾ ಬ್ರಾಹ್ಮಣರಿಗೆ ದಾನವನ್ನು ಕೊಡೋದು ತುಂಬಾ ಒಳ್ಳೆಯದು. ಅದರಲ್ಲೂ ಈ ಸಾರಿ ಅಮಾವಾಸ್ಯೆಯ ದಿನ ನಮಗೆ ಪಿತೃಪಕ್ಷ ಅಮಾವಾಸ್ಯೆ ಇರೋದ್ರಿಂದ ಸ್ವಯಂ ಪಾಕ ನಿಮಗೆ ಬೇಳೆ, ಕಾಳುಗಳು, ಎಣ್ಣೆ, ಉಪ್ಪು, ಹಾಲು ಈ ಥರದ್ದು ನೀವು ಸ್ವಯಂ ಪಾಕವನ್ನು ಕೊಟ್ಟರೂ ಕೂಡ ತುಂಬಾ ಒಳ್ಳೆಯದು. ಸ್ವಯಂ ಪಾಕ ಅಂತ ಕೊಟ್ಟಲ್ಲಿ ಬ್ರಾಹ್ಮಣರಿಗೆ ಅವ್ರಿಗೆ ಒಂದು ಹೊತ್ತಿಗೆ ಊಟಕ್ಕಾಗಷ್ಟಾದರೂ ಕೊಡಬೇಕು ಸ್ನೇಹಿತರೆ. ತರಕಾರಿಗಳಾಗಲಿ ಅಥವಾ ಬೇಳೆ ಕಾಳುಗಳು, ಎಣ್ಣೆ ಈ ರೀತಿಯಾಗಿ ಕೊಟ್ಟಲ್ಲಿ ಅವರು ಒಂದೊತ್ತು ಊಟಕ್ಕೆ ಆಗಬೇಕು ಅಷ್ಟು ನೀವು ಕೊಡಬೇಕಾಗತ್ತೆ. ಚೆನ್ನಾಗಿರೋದನ್ನೇ ತೊಗೊಂಡೋಗಿ ಕೊಡಿ. ನಾವು ಚೆನ್ನಾಗಿರೋ ಅಕ್ಕಿ ತಿಂದು ಅವರಿಗೆ ನಾವೇನು ದಾನ ಕೊಡ್ತಾ ಇದ್ದೀರಲ್ಲ ಅಂತ ಕಡಿಮೆ ರೇಟಿನ ಅಕ್ಕಿ ಕೊಡೋದಾಗಲಿ ಅಥವಾ ಕಡಿಮೆ ರೇಟಿನ ಬೇಳೆ ಎಣ್ಣೆಗಳನ್ನು ಕೊಡೋದು ಈ ರೀತಿಯಾಗಿ ಮಾಡೋಕ್ಕೋಗ್ಬೇಡಿ. ಒಳ್ಳೆಯದ ನೀವು ಯಾವ ರೀತಿಯಾಗಿ ನೀವು ಎಂಥ ಅಕ್ಕಿ ಊಟ ಮಾಡ್ತೀರಾ ಅಂಥದ್ದೇ ಚೆನ್ನಾಗಿರೋ ಅಕ್ಕಿ, ಚೆನ್ನಾಗಿರೋ ಬೇಳೆಯನ್ನೇ ತೊಗೊಂಡೋಗಿ ನೀವು ದಾನವನ್ನು ಕೊಡಬೇಕಾಗತ್ತೆ. ಇನ್ನು ಈ ದಿನ ಚಪ್ಪಲಿಯನ್ನು ದಾನ ಕೊಡೋದಾಗಲಿ, ಛತ್ರಿಯನ್ನು ದಾನ ಕೊಡೋದಾಗಲಿ ಅಥವಾ ಬಟ್ಟೆಗಳನ್ನು ದಾನ ಕೊಡೋದಾಗಲಿ, ಯಾವುದೇ ಕಾರಣಕ್ಕೂ ಹಳೆ ಬಟ್ಟೆಗಳನ್ನು, ಹರಿದಿರೋ ಬಟ್ಟೆಗಳನ್ನು ದಾನ ಕೊಡೋಕ್ಕೋಗ್ಬೇಡಿ. ದಾನ ಕೊಡ್ತೀರಿ ಅಂದರೆ ಒಂದೇ ಬಟ್ಟೆ ಸಾಕು, ಹೊಸ ಬಟ್ಟೆಯನ್ನೇ ನೀವು ತೊಗೊಂಡೋಗಿ ದಾನವನ್ನು ಕೊಡಬೇಕಾಗತ್ತೆ. ಇನ್ನು ಎಲ್ಲಾದರೂ ಗೋಶಾಲೆಗಳಿತ್ತು ಅಂದರೆ ಗೋಶಾಲೆಗಳಿಗೆ ಹೋಗಿ ಅಲ್ಲೂ ಕೂಡ ನೀವು ರೊಟ್ಟಿಯನ್ನು ತಿನ್ನಿಸೋದು, ಚಪಾತಿಯನ್ನು ತಿನ್ನಿಸೋದು, ಹಾಗೆಯೇ ಗೋಶಾಲೆಗೆ ನಿಮ್ಮ ಕೈಲಾದಷ್ಟು ದಾನವನ್ನು ಮಾಡೋದು, ಹಾಗೆಯೇ ಗೋಶಾಲೆಗಳಿಗೆ ಹುಲ್ಲೆಲ್ಲ ತೊಗೊಂಡೋಗಿ ಕೊಡೋದು, ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ದಾನ ಮಾಡ್ತಾ ಬನ್ನಿ. ದಾನಕ್ಕಿಂತ ಮಹಾ ಯಾವುದೂ ಇಲ್ಲ ಸ್ನೇಹಿತರೆ, ದಾನವೇ ದೊಡ್ಡದು. ಹಾಗಾಗಿ ದಾನವನ್ನು ಎಷ್ಟು ಮಾಡ್ತೀರೋ ಅದರ 100 ಪಟ್ಟು ನಿಮಗೆ ವಾಪಸ್ ಬರುತ್ತೆ. ಅದಕ್ಕೋಸ್ಕರ ಹೆಚ್ಚು ಹೆಚ್ಚು ದಾನವನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬ್ರೇನಾದರೂ ನೋಡ್ತಾ ಇದ್ದರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.